ಮನೆ ಸ್ವಚ್ಛಗೊಳಿಸಿ ಕಾಯಿಲೆಯಿಂದ ದೂರವಿರಿ ಎನ್ನುವ ಸರ್ಕಾರಿ ಆಸ್ಪತ್ರೆಯಲ್ಲೇ ಅನಾರೋಗ್ಯವೆನ್ನುವುದು ತಾಂಡವವಾಡ್ತಾ ಇದೆ. ಆಸ್ಪತ್ರೆ ಮುಂಭಾಗದಲ್ಲಿಯೇ ನೀರು ನಿಂತ ಕೆಸರು ಹೊಂಡ, ಹಳೆ ಕಟ್ಟಡಗಳಲ್ಲಿ ನಾಯಿಗಳ ವಾಸ. ರೋಗಿಗಳು ಕಾಯಿಲೆ ಕಡಿಮೆಯಾಗಲೆಂದು ಇಲ್ಲಿ ಬಂದ್ರೆ ಇಲ್ಲಿಂದಲೇ ರೋಗಗಳನ್ನ ಹೊತ್ತೊಯ್ಯುವಂತಹ ದುಸ್ಥಿತಿ ನಿರ್ಮಾಣ. ಎಸ್ ವೀಕ್ಷಕರೇ, ನಾವಿಂದು ಹೇಳಲು ಹೊರಟಿರುವಂತಹ ಸಮಸ್ಯೆ ಬೇರೆಲ್ಲೂ ದೂರದಲ್ಲಿರುವ ಆಸ್ಪತ್ರೆಯ ಸಮಸ್ಯೆಯಲ್ಲ, ಮೂಡಬಿದ್ರೆ ತಾಲೂಕಿನಲ್ಲೇ ಇರುವಂತಹ ಸಮುದಾಯ ಆರೋಗ್ಯ ಕೇಂದ್ರದ ದುಸ್ಥಿತಿಯ ಕುರಿತು. ಸರ್ಕಾರಿ ಆಸ್ಪತ್ರೆಗೆ ದಿನನಿತ್ಯ ನೂರಾರು ಜನರು ತಮ್ಮ ಕಾಯಿಲೆಗಳಿಗೆ ಉಚಿತ ಚಿಕಿತ್ಸೆ ಸಿಗುತ್ತದೆಂಬ ನಿರೀಕ್ಷೆಯನ್ನ ಇಟ್ಟುಕೊಂಡು ಬರ್ತಾರೆ. ಆದ್ರೆ ಮುಗ್ಧ ರೋಗಿಗಳಿಗೆ ತಿಳಿದಿಲ್ಲ, ಸರ್ಕಾರಿ ಆಸ್ಪತ್ರೆಯಿಂದ ಹೊರ ಬರ್ತಲೇ ಕಾಯಿಲೆಯ ಜೊತೆ ಮತ್ತೊಂದು ಕಾಯಿಲೆಯನ್ನ ಹೊತ್ತು ಹಿಂತಿರುಗುತ್ತಿದ್ದೇನೆಂದು. ಯಾಕೆಂದ್ರೆ ಇಲ್ಲಿ ಅಲ್ಲಲ್ಲಿ ಆಸ್ಪತ್ರೆಯಲ್ಲಿ ಬಳಸಿ ಬಿಸಾಕಿದ ವೇಸ್ಟೇಜ್ಗಳು, ಹಳೆ ಕಟ್ಟಡದಲ್ಲಿ ನಾಯಿಗಳ ತಾಣ, ಆಸ್ಪತ್ರೆ ಮುಂಭಾಗ ಕೆಸರುಮಯ ಹೊಂಡಗಳು, ಇದರಿಂದ ರೋಗಗಳು ಇನ್ನಷ್ಟು ಹೆಚ್ಚುತ್ತಿವೆಯೇ ವಿನಃ ಕಡಿಮೆಯಾಗುವುದು ದೂರದ ಮಾತು. ಹೌದು, ಮಳೆಗಾಲ ಬಂತೆಂದ್ರೆ ಆಶಾ ಕಾರ್ಯಕರ್ತೆಯರು, ನರ್ಸ್ಗಳು ಮನೆ ಮನೆಗೆ ಭೇಟಿ ನೀಡಿ ಮನೆ ಸುತ್ತಮುತ್ತ ಸ್ವಚ್ಛವಾಗಿಡಿ, ನೀರು ನಿಲ್ಲಲು ಬಿಡದಿರಿ ಎಂದು ಜನರಲ್ಲಿ ಮುಂಜಾಗೃತಿಯನ್ನ ಮಾಡುವುದು ಸಹಜ. ಆದ್ರೆ ಇಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವನ್ನ ಶುಚಿಯಾಗಿಡಿ ಎಂದು ಹೇಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಾತ್ರವಲ್ಲ, ಇಲ್ಲಿ ಯಾವುದೇ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಜನರು ಸರ್ಕಾರಿ ಆಸ್ಪತ್ರೆಯನ್ನ ಅವಲಂಬಿಸಿ ಬಂದ್ರೆ ಇಲ್ಲಿ ಶಾಶ್ವತವಾದ ವೈದ್ಯರಿಲ್ಲ, ಸರಿಯಾದ ಚಿಕಿತ್ಸೆ ಕೂಡ ದೊರೆಯುತ್ತಿಲ್ಲ. ಇದ್ದ ಒಬ್ಬ ದಂತ ವೈದ್ಯರು ಎಲ್ಲವನ್ನ ಕೆಲಸ ಕಾರ್ಯವನ್ನ ನಿರ್ವಹಿಸುವುದು ಕಷ್ಟದಾಯಕ. ಆದ್ರೂ ಆಕೆ ರೋಗಿಗಳಿಗೆ ತೊಂದರೆಯಾಗಬಾರದೆಂಬ ನಿಟ್ಟಿನಲ್ಲಿ ಉತ್ತಮ ಸೇವೆಯನ್ನ ನೀಡ್ತಾ ಬಂದಿದ್ದಾರೆ. ಆದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಒಬ್ಬ ದಂತ ವೈದ್ಯರಿಂದ ನೂರಾರು ರೋಗಿಗಳನ್ನ ನೋಡಿಕೊಳ್ಳಲು ಸಾಧ್ಯವೇ? ಈ ಬಗ್ಗೆ ಜನಪ್ರತಿನಿಧಿಗಳೇಕೆ ಗಮನ ಹರಿಸ್ತಾ ಇಲ್ಲ? ಸಾಕಷ್ಟು ಬಾರಿ ಇಲ್ಲಿನ ಜನಪ್ರತಿನಿಧಿಗಳ ಗಮನಕ್ಕೆ ಬಂದ್ರೂ ಸುಮ್ಮನಿದ್ದಾರೆಯೇ ಎಂಬ ಸಂಶಯ ಜನರಲ್ಲಿದೆ. ಇಲ್ಲಿ ಬರುವಂತಹ ಬಡ ರೋಗಿಗಳ ಪಾಡು ಕೇಳುವವರಿಲ್ಲ. ಇಲ್ಲಿ ಸರಿಯಾದ ಚಿಕಿತ್ಸೆ ಸಿಗದೆ ಖಾಸಗಿ ಆಸ್ಪತ್ರೆಯನ್ನೇ ಅವಲಂಬಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಎಲ್ಲಾ ಸಮಸ್ಯೆ ನಿರ್ಮಾಣಕ್ಕೆ ಯಾರು ಹೊಣೆಗಾರರು? ಈ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವಿಲ್ಲವೇ? ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಸೂಕ್ತ ವೈದ್ಯಾಧಿಕಾರಿಗಳನ್ನ ಇಲ್ಲಿ ನೇಮಿಸಬೇಕಾಗಿದೆ. ಇದು ಮೂಡಬಿದ್ರೆ ತಾಲೂಕಿನ ಜನರ ಬಹುದಿನದ ಬೇಡಿಕೆ. ಯಾವುದೇ ಹೆರಿಗೆ ಅಥವಾ ಪೋಸ್ಟ್ ಮಾರ್ಟಮ್ ಮಾಡಲು ಇಲ್ಲಿ ವೈದ್ಯರಿಲ್ಲ. ಖಾಸಗಿ ಆಸ್ಪತ್ರೆಯ ವೈದ್ಯರುಗಳು ಬಂದು ಇಲ್ಲಿ ಕರ್ತವ್ಯ ನಿರ್ವಹಿಸುವ ಪರಿಸ್ಥಿತಿ ನಿರ್ಮಾಣಗೊಂಡ್ರೂ ಶಾಶ್ವತ ವೈದ್ಯರನ್ನ ನೇಮಿಸಲು ಮೀನಾಮೇಷ ಯಾಕೆನ್ನುವುದು ಜನರ ಯಕ್ಷ ಪ್ರಶ್ನೆ. ಜನರ ಸಂಶಯಗಳಿಗೆ ಸರ್ಕಾರ, ಜನಪ್ರತಿನಿಧಿಗಳು ಉತ್ತರಿಸಬೇಕಾಗಿದೆ. ಮಾತ್ರ ಅಲ್ಲ, ಈ ಸಮಸ್ಯೆಯನ್ನ ಕೂಡಲೇ ಬಗೆಹರಿಸಬೇಕೆನ್ನುವುದು ಜನರ.